Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವ ಡಿಗ್ರಿ ಮೊದಲನೇ ವರ್ಷ ಮುಗಿಸಿ ಸಿಕ್ಕ ರಜೆಯಲ್ಲಿ ಹೊರಗಡೆ ಕೆಲಸಕ್ಕೆ ಹೋಗುವ ಯೋಚನೆ ಮಾಡಿದ್ದ. ಆದರೆ ಅದೇ ಸಮಯಕ್ಕೆ ಹರೀಶ್ರವರಿಗೆ ಟೈಫಾಯ್ಡ್ ಆಗಿ ಮನೆಯಲ್ಲೇ ಉಳಿದಿದ್ದರು. ತಮಗೆ ಸಹಾಯಕ್ಕೆ ಬೇಕೆಂದು ಹೊರಗಡೆ ಎಲ್ಲೂ ಬೇಡ, ಇಲ್ಲಿಯೇ ನನ್ನ ಜೊತೆ ಇದ್ದು ಆಫೀಸ್ ಕೆಲಸದಲ್ಲಿ ಸ್ವಲ್ಪ ಸಹಾಯ ಮಾಡು ಸಿದ್ದು ಎಂದು ಹೇಳಿದ್ದರು ಅವನಿಗೆ. ಅವರ ಮಾತಿಗೆ ಒಪ್ಪಿ ಬೆಳಗ್ಗೆ ಮನೆಗೆ ಬರುತ್ತಿದ್ದ ಸಿದ್ಧಾರ್ಥ್. ಆಗ ಜಾಹ್ನವಿ ಅವನನ್ನು ಪ್ರತಿದಿನ ಎದುರಾಗುತ್ತಿದ್ದಳು. ಆಗೆಲ್ಲ ಅವಳು ಬೇಕೆಂದೇ ಅವನಿಗೆ ಅಣಕಿಸಿ ಜಗಳ ಕಾಯುತ್ತಿದ್ದಳು ಅವನ ಜೊತೆ. ಅದನ್ನು ಸಹಿಸಿಕೊಂಡೇ ಇದ್ದ ಸಿದ್ದು. ಅವತ್ತೊಂದು ದಿನ ಮಧ್ಯಾಹ್ನ ಸಿದ್ಧಾರ್ಥ್ ತನ್ನ ಪಾಡಿಗೆ ತಾನು ಹರೀಶ್ರವರು ಹೇಳಿದ್ದನ್ನು ಕಂಪ್ಯೂಟರ್ನಲ್ಲಿ ಟೈಪ್ ಮಾಡುತ್ತಾ ಕುಳಿತಿದ್ದ. ಬೇಕೆಂದೇ ಅವನನ್ನು ಕೆಣಕಲು ಬಂದ ಜಾಹ್ನವಿ, ಏನ್ ಮಾಡ್ತಿದ್ಯಾ ಬ್ರಿಲಿಯಂಟ್ ಸಿದ್ದಪ್ಪ ಎಂದು ಕೇಳಿದಳು. ಅವಳನ್ನು ಕಂಡು ಮೊಗ ಉಬ್ಬಿದರೂ, ಕಾಣ್ತಿಲ್ವಾ ಕೆಲಸ ಮಾಡೋದು ಉತ್ತರ ಕೊಟ್ಟ ಒರಟಾಗಿ. ಗೊತ್ತಿದೆ ಕೆಲಸ ಮಾಡ್ತಿದೀಯಾ ಅಂತ ಎನ್ನುತ್ತಾ ನಿಂತವಳು ಬೇಕೆಂದೇ ಅವನಿಗೆ ಕೈತಾಕಿಸಿ ಅವ ಮಾಡುತ್ತಿದ್ದ ಕೆಲಸ ಮಾಡದಂತೆ ತಡೆಯುತ್ತಿದ್ದಳು. ಜಾಹ್ನವಿ, ಸುಮ್ನಿರು, ತೊಂದರೆ ಕೊಡಬೇಡ, ನನಗೆ ಕೆಲಸ ಇದೆ ಎಂದನವ ಅವಳನ್ನೊಮ್ಮೆ ನೋಡಿ. ಹರೀಶ್ರವರು ಆಸ್ಪತ್ರೆಗೆ ಹೋಗಿದ್ದರಿಂದ ಮನೆಯಲ್ಲಿ ಅವರಿಬ್ಬರನ್ನು ಬಿಟ್ಟರೆ ಯಾರೂ ಇರಲಿಲ್ಲ. ನಾನು ನಿನ್ನ ಸರ್ ಮಗಳು, ನನ್ನ ಜೊತೆನೇ ಎಷ್ಟು ಜೋರಾಗಿ ಮಾತಾಡ್ತಿದೀಯಲ್ಲ ನೀನು. ನೀನು ಸರ್ ಮಗಳು ಅಂತ ನಿನಗೇನೋ ಎರಡು ಕೊಂಬಿಲ್ಲ, ಹೋಗೆ ಸುಮ್ಮನೆ ತಿಂಡಿಪೋತಿ ರೇಗಿಸಿದ್ದ. ಮರ್ಯಾದೆ ಕೊಟ್ಟು ಮಾತಾಡು ನೀನು ಎಂದಳು ಬೆರಳು ತೋರಿಸಿ. ನೀನು ಮೊದಲು ಮರ್ಯಾದೆ ಕೊಡೋದನ್ನು ಕಲಿ, ಆಮೇಲೆ ನಾನು ಮರ್ಯಾದೆ ಕೊಟ್ಟು ಮಾತಾಡ್ತೀನಿ ಎಂದವ ಕಂಪ್ಯೂಟರ್ ಮೇಲೆ ಗಮನ ಕೊಟ್ಟ. ಹೌದಾ, ನಾನು ನಿನಗೆ ಮರ್ಯಾದೆ ಕೊಡಬೇಕಾ ಎಂದವಳು ಕೀಬೋರ್ಡಿನ ಬಟನ್ಗಳನ್ನು ಎರಡೂ ಕೈಗಳಲ್ಲಿ ಹೇಗೇಗೋ ಒತ್ತಿ ಅವನ ಕೆಲಸ ಕೆಡಿಸಿ ಓಡಿಬಿಟ್ಟಿದ್ದಳು ಅಲ್ಲಿಂದ. ಅವಳು ಮಾಡಿದ ಕೆಲಸದಿಂದ ಆ ದಿನ ಪೂರ್ತಿ ಕುಳಿತು ಮತ್ತದೇ ಕೆಲಸ ಮಾಡಿದ್ದ ಹುಡುಗ. ಅದೆಂದೋ ನಡೆದು ಹೋದದ್ದನ್ನು ನೆನಪಿಸಿಕೊಳ್ಳುತ್ತಾ ಕುಳಿತಿದ್ದ ಸಿದ್ಧಾರ್ಥ್ ಬಸ್ ಸ್ಟ್ಯಾಂಡಿನಲ್ಲಿ ಕುಮುದಾಳಿಗೋಸ್ಕರ ಕಾಯುತ್ತ. ಜಾಹ್ನವಿ ತನಗೆ ತೊಂದರೆ ಕೊಟ್ಟಂತೆ ಕುಮುದಾಳಿಗೂ ತೊಂದರೆ ಕೊಡುವಳೇನೋ ಎಂಬ ಅವನ ಆತಂಕ ಅವಳ ಜೊತೆ ಮಾತನಾಡುವವರೆಗೂ ತೀರದು. ಎದುರಿಗೆ ಬಸ್ ಬಂದು ನಿಂತಾಗ ಯೋಚನೆಗಳಿಂದ ಹೊರಬಂದವ ಕುಮುದಾ ಕೆಳಗಿಳಿಯುವುದನ್ನು ಕಂಡ. ಅವಳ ಸನಿಹ ಬಂದು, ನಿನಗೋಸ್ಕರನೇ ಕಾಯ್ತಿದ್ದೆ ಎಂದ. ನನ್ನನ್ನು ಬಿಟ್ಟು ನೀನು ಕಾಯೋದಾದರೂ ಯಾರಿಗೆ ಎಂದವಳು ಅವನ ಬೈಕಿನ ಬಳಿ ಬಂದಳು ಜೊತೆ ನಡೆದು. ಇವತ್ತು ಕಾಫಿ ಬೇಡ, ಏನಾದರೂ ತಿನ್ನೋದಕ್ಕೆ ಹೋಗೋಣ ಸಿದ್ದು, ಯಾಕೋ ನನಗೆ ಹೊಟ್ಟೆ ಹಸಿವಾಗಿದೆ ಎಂದಳು. ಅವ ತನಗೆ ಜಾಹ್ನವಿಯ ಬಗ್ಗೆ ಪ್ರಶ್ನಿಸುವ ಎಂದು ಗೊತ್ತವಳಿಗೆ, ಹಾಗಾಗಿ ಮಾತು ಮರೆಸಲು ನೋಡುತ್ತಿದ್ದಳು.
ಹೌದಾ, ಬಾ ಹೋಗೋಣ ಎಂದವ ಬೈಕ್ ಹತ್ತಿದ. ಅವಳು ಅವನ ಹಿಂದೆ ಕುಳಿತಾಗ ಕೀ ತಿರುಗಿಸಿದ ಸಿದ್ಧಾರ್ಥ್ ತಿನ್ನುತ್ತಾ ಅವಳ ಜತೆ ಮಾತನಾಡಿದರಾಯಿತು ಎಂದುಕೊಂಡ. ತಾನಾಗಿಯೇ ಮಾತನಾಡಿದರೆ ಎಲ್ಲಿ ಸಿಕ್ಕಿಬೀಳುವೆನೋ ಎಂದು ಮೌನದಲ್ಲೇ ಕುಳಿತಳು ಕುಮುದಾ. ಏನಾಯಿತು ಕುಮುದಾ, ಇವತ್ತೇನಂದ್ಲು ಆ ಜಾಹ್ನವಿ ನಿನಗೆ? ಕೇಳಿದ ಸಿದ್ಧಾರ್ಥ್ ದಾರಿ ನೋಡುತ್ತಲೇ. ಅವಳ ಮೌನ ಆಗಲೇ ಅವನಿಗೆ ಹೇಳಿತ್ತು ಏನೋ ಆಗಿದೆ ಎಂದು. ಏನೂ ಇಲ್ಲ. ಇದ್ದ ವಿಷಯವನ್ನು ಅವನಿಗೆ ಹೇಳುವುದು ಬೇಡವೆಂದು ಸುಮ್ಮನಿದ್ದಳು ಅವಳು. ನೇರವಾಗಿ ಕುಳಿತು ಮಾತನಾಡಿದರಾಯಿತೆಂದು ಹತ್ತಿರದಲ್ಲಿದ್ದ ಚಾಟ್ ಸೆಂಟರ್ಗೆ ಹೋದನವ. ಇಬ್ಬರೂ ಎದುರು ಬದುರಾಗಿ ಕುಳಿತು ತಿನ್ನಲು ಆರ್ಡರ್ ಮಾಡಿದರು ಮೊದಲು. ಈಗ ಹೇಳು ಏನಾಯಿತು ಅಂತ ಮತ್ತೆ ಕೇಳಿದನವ. ಅವಳು ಹೇಳಲು ತಯಾರಿಲ್ಲದಿದ್ದರೂ ಅವಳ ಮೊಗದ ಭಾವ ಬಲ್ಲನವ. ಏನಾಗಿದೆ ಅಂತ ಹೇಳಬೇಕು ನಾನು ಎಂದಳು ಮತ್ತೆ ವಿಷಯ ಮುಚ್ಚಿಡುತ್ತಾ. ಏನೋ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನ್ನನ್ನು ನೋಡಿಯೂ ಸುಮ್ಮನಿರೋದಿಲ್ಲ ಅವಳು. ನೀನು ನನ್ನಿಂದ ವಿಷಯ ಮುಚ್ಚಿಡಬೇಡ, ಹೇಳು ಏನಂದ್ಲು ಆ ಜಾಹ್ನವಿ ನಿನಗೆ ಎಂದಾಗ ಹಿಂಜರಿದಳು ಕುಮುದಾ ಹೇಳಲು. ಅವಳು ನಿನಗೆ ಏನೋ ಅಂದಿರ್ತಾಳೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ ಕುಮುದಾ. ಯಾಕಂದರೆ ಅವಳ ಗುಣನೂ ಗೊತ್ತಿದೆ ನನಗೆ. ಇನ್ನೂ ನೀನು ನನ್ನಿಂದ ವಿಷಯ ಮುಚ್ಚಿಡಬೇಡ, ಹೇಳು ಸುಮ್ಮನೆ. ಹೇಳದಿದ್ದರೆ ನಿನಗೆ ನನ್ನಾಣೆ ಎಂದಾಗ ಅವರ ಮುಂದೆ ಗೋಬಿ ಮಂಚೂರಿ ಇದ್ದ ತಟ್ಟೆ ತಂದಿಟ್ಟ ಒಬ್ಬ. ಮೊದಲು ತಿಂತೀನಿ ಇರು, ಹೊಟ್ಟೆ ಹಸಿತಿದೆ ಎಂದಳು ತಿನ್ನಲು ಶುರು ಮಾಡಿ. ತಿಂತಾನೆ ಹೇಳಬಹುದಲ್ಲ ಎಂದನವ ತಾನೂ ತಿನ್ನುತ್ತಾ. ಹೇಳದಿದ್ರೆ ಬಿಡೋದೇ ಇಲ್ವೇನೋ ನೀನು ಎಂದವಳು ಆಫೀಸ್ನಲ್ಲಿ ತನ್ನ ಮತ್ತು ಜಾಹ್ನವಿಯ ಮಧ್ಯೆ ನಡೆದ ಮಾತೆಲ್ಲವನ್ನೂ ಹೇಳಿದಳು. ಆಣೆ ಬೇರೆ ಹಾಕಿದ್ದನಲ್ಲ, ಹೇಳದೆ ಬೇರೆ ದಾರಿ ಇರಲಿಲ್ಲ ಅವಳಿಗೆ. ತುಂಬಾನೇ ಸೊಕ್ಕಿದೆ ಅವಳಿಗೆ. ನನ್ನ ಮೇಲಿನ ಕೋಪ ನಿನ್ನ ಮೇಲೆ ತೀರಿಸ್ಕೋತಿದ್ದಾಳೆ. ಆ ಕೆಲಸ ಬೇಡ ಕುಮುದಾ, ಬಿಟ್ಬಿಡು ನೀನು. ಅವಳಿಂದ ನಿನಗೆ ನೋವಾಗೋದು ಬೇಡ ಎಂದ. ನನಗೆ ಗೊತ್ತಿತ್ತು ನೀನು ಹೀಗೆ ಹೇಳ್ತೀಯ ಅಂತ. ಅದಕ್ಕೆ ನಿನ್ನ ಹತ್ರ ಇದನ್ನೆಲ್ಲ ಹೇಳದೆ ಸುಮ್ಮನಿದ್ದೆ ನಾನು. ಅಷ್ಟಕ್ಕೂ ಇವತ್ತು ಅವಳಿಂದ ನನಗೆಲ್ಲಿ ನೋವಾಗಿದೆ? ನಾನೇ ಅವಳಿಗೆ ಸರಿಯಾಗಿ ಉತ್ತರ ಕೊಟ್ಟಿದ್ದೀನಿ, ಅದಕ್ಕೆ ಉರ್ಕೊಂಡು ಹೋದ್ಲು ಎಂದಳು ತಿನ್ನುವತ್ತ ಲಕ್ಷ್ಯ ಕೊಟ್ಟು. ಜಾಹ್ನವಿಯನ್ನು ಎದುರಿಸಲು ಆತಂಕವಿಲ್ಲ ಅವಳಲ್ಲಿ. ಅಷ್ಟು ಹಠದಿಂದ ಅವಳು ನಿನಗೆ ಹಾಗೆಲ್ಲ ಹೇಳಿದಾಳೆ ಅಂದಮೇಲೆ ಹಾಗೆ ಮಾಡ್ತಾಳೆ. ನಿನಗೆ ಅವಳ ಮೇಲಿರೋ ನಂಬಿಕೆ ನನ್ನ ಮೇಲೆ ಇಲ್ವಲ್ಲ ಸಿದ್ದು. ನಾನೇ ಹೇಳ್ತಿದ್ದೀನಲ್ಲ ಅವಳನ್ನು ಎದುರಿಸ್ತೀನಿ ಅಂತ. ಆದರೂ ಯಾಕೆ ಇಷ್ಟೊಂದು ಟೆನ್ಷನ್ ತಗೋತಿದ್ಯಾ ನೀನು? ಮುನಿಸಾಗಿ ಕೇಳಿದಳು. ಅವ ಮಾತನಾಡಲಿಲ್ಲ. ನನಗೆ ಗೊತ್ತು, ನನ್ನ ಮನೆ ಕಷ್ಟ ನೋಡಿನೇ ನೀನು ಆ ಕೆಲಸ ಬಿಡಬೇಡ ಹೋಗು ಅಂತ ಹೇಳಿದ್ದೆ ಅನ್ನೋದು. ಆದರೆ ಈಗ ಜಾಹ್ನವಿಗೆ ಹೆದರಿ ಬಿಡು ಅಂತಿದೀಯಾ? ಈಗ ನನ್ನ ಮನೆ ಕಷ್ಟ ನೆನಪಾಗ್ತಿಲ್ವಾ ನಿನಗೆ? ಕೆಲಸ ಬಿಟ್ಟು ಏನು ಮಾಡಲಿ ನಾನು? ಆ ಕೆಲಸ ಇಲ್ದಿದ್ರೆ ನನ್ನ ಸಾಲ ಹೇಗೆ ತೀರಿಸಲಿ? ತುಸು ಕೋಪದಿಂದ ಕೇಳಿದಳು. ಪದೇ ಪದೇ ಜಾಹ್ನವಿಯ ಬಗ್ಗೆ ಅವನಾಡಿದ ಮಾತುಗಳು ಕೋಪ ತರಿಸಿತ್ತವಳಿಗೆ.
ನಿನಗೆ ನಾನು ಹಣ ಕೊಡ್ತೀನಿ. ಆದರೆ ಆ ಕೆಲಸ ಬೇಡ. ನನ್ನ ಮಾತನ್ನ ಅರ್ಥ ಮಾಡ್ಕೊ. ಆ ಜಾಹ್ನವಿಗೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಕಂಡ್ರೆ ಆಗೋದಿಲ್ಲ. ಮತ್ತೆ ಅವಳಿಂದ ದೂರವಿರುವಂತೆ ಕೇಳಿಕೊಂಡ. ನನ್ನ ಸಾಲ ತೀರಿಸೋದಕ್ಕೆ ನಿನ್ನ ಹತ್ರ ನಾನು ಹಣ ತಗೋತೀನಿ ಅಂತ ಹೇಗೆ ಅಂದ್ಕೊಂಡೆ ನೀನು? ಇಷ್ಟೇನಾ ಸಿದ್ದು ನೀನು ನನ್ನನ್ನು ಅರ್ಥ ಮಾಡ್ಕೊಂಡಿರೋದು? ಮೆತ್ತಗೆ ಕೇಳಿದಳಾದರೂ ಅವಳ ಮಾತಲ್ಲಿನ ನೋವು ಅರ್ಥವಾಯಿತವನಿಗೆ. ಅವನಿಗೂ ಗೊತ್ತು ಅವಳು ತನ್ನ ಹಣವನ್ನು ಮುಟ್ಟುವುದಿಲ್ಲವೆಂದು. ಸುಮ್ಮನೆ ಕುಳಿತ. ಅವಳು ಮಾತನಾಡದೆ ಎತ್ತಲೋ ನೋಡುತ್ತಾ ತಿನ್ನುತ್ತಿದ್ದಳು. ತಿನ್ನುವ ಮನಸ್ಸು ಹೋಗಿತ್ತಾದರೂ ತಟ್ಟೆಯಲ್ಲಿ ಬಿಟ್ಟು ಹೋಗುವ ಹಾಗಿಲ್ಲ. ಅದು ಸಿದ್ಧಾರ್ಥನಿಗೂ ಹಿಡಿಸದು. ತಟ್ಟೆ ಖಾಲಿ ಆದಾಗ, ನನ್ನ ಮಾತನ್ನ ಯಾವತ್ತೂ ತೆಗೆದು ಹಾಕದಿರೋ ನಿನಗೆ ಈ ವಿಷಯದಲ್ಲಿ ಇಷ್ಟೊಂದು ಹಠ ಯಾಕೆ ಕುಮುದಾ? ತಾಳ್ಮೆಯಿಂದ ಕೇಳಿದ. ಯಾಕಂದರೆ ನೀನು ಆ ಜಾಹ್ನವಿಗೆ ಹೆದರಿ ಕೆಲಸ ಬಿಡು ಅಂತಿದೀಯಾ? ಗಟ್ಟಿಯಾಗಿ ಹೇಳಿದಳು. ನಾನು ಅವಳಿಗೆ ಹೆದರ್ತಿಲ್ಲ. ಅವಳ ಆ ಕೆಟ್ಟ ಗುಣದ ನೆರಳು ನಿನ್ನ ಮೇಲೆ ಬಿದ್ದು ನಿನಗೆ ನೋವಾಗಬಾರ್ದು ಅಂತ ಹೇಳ್ತಿದ್ದೀನಿ ಅಷ್ಟೇ. ಅದು ಏನೇ ಆಗಿರಲಿ, ಈ ಬಾರಿ ಮಾತು ನನ್ನ ಸ್ವಾಭಿಮಾನದ ಬಗ್ಗೆ ಇದೆ ಸಿದ್ದು. ಇದೇ ಕೆಲಸ ಬಿಡು ಅನ್ನೋ ಮಾತನ್ನ ನೀನು ಇಂಟರ್ವ್ಯೂ ಕೊಡೋದಕ್ಕೂ ಮೊದಲೇ ಹೇಳಿದರೆ ನಾನು ಹೋಗ್ತಾನೇ ಇರಲಿಲ್ಲ ಅಲ್ಲಿ ಕೆಲಸಕ್ಕೆ. ಇದರ ಬಗ್ಗೆ ನಾನು ನಿನ್ನನ್ನು ಕೇಳಿದ್ದೆ ಕೂಡ. ಏಕೋ ಚೂರು ಗಂಭೀರವಾದಳು. ಅವನ ಭಯ ಅವಳಿಗೆ ಸ್ಪಷ್ಟವಾಗಿ ಕಂಡಿತ್ತು. ಆ ಜಾಹ್ನವಿಗೆ ಹೆದರಿ ಕೆಲಸ ಬಿಡುವ ಮಾತಿಲ್ಲ ಅವಳಲ್ಲಿ. ಅವಳ ಪರಿಸ್ಥಿತಿ ಅರಿತವ ಮಾತನಾಡದೆ ಮೇಲೆದ್ದು ಬಿಲ್ ಕೊಟ್ಟು ಹೊರಬಂದ. ಅವಳೂ ಮಾತನಾಡದೆಯೇ ಬೈಕ್ ಹತ್ತಿ ಕುಳಿತಳು ಅವನ ಹಿಂದೆ. ತುಸು ಮುನಿಸಿಕೊಂಡರೆ ಒಪ್ಪುವಳೇನೋ ಎಂದುಕೊಂಡು ಮಾತನಾಡದೆ ದಾರಿ ಹಿಡಿದ ಸಿದ್ಧಾರ್ಥ್. ತಾನು ಮುನಿಸಿಕೊಂಡರೆ ಅವನೇ ತನ್ನ ದಾರಿಗೆ ಬರುವ ಎಂದು ಮೌನದಲ್ಲೇ ಕುಳಿತಳು ಕುಮುದಾ. ಅವಳಿಗೆ ಕೋಪವಿದೆಯೆಂದು ಅವಳು ತನ್ನ ಭುಜದ ಮೇಲೆ ಕೈ ಇಡಲಿಲ್ಲದಾಗಲೇ ತಿಳಿದ ಸಿದ್ದು ಅವಳನ್ನು ಸ್ಟಾಪಿಗೆ ಬಿಡದೆ ಸುಮ್ಮನೆ ಬೈಕ್ ಓಡಿಸುತ್ತಿದ್ದ. ಅವ ಸ್ಟಾಪಿಗೆ ನಿಲ್ಲಿಸಲಿಲ್ಲವೆಂದ ಮೇಲೆ ತನ್ನ ಮಾತಿಗೆ ಕಾಯುತ್ತಿರುವನೆಂದು ಅರಿತರೂ ಮಾತನಾಡದೆ ಕುಳಿತಳವಳು. ಇವರಿಬ್ಬರ ಈ ಮುನಿಸು ಆಗಾಗ ಎಂದೋ ಒಮ್ಮೆ ನಡೆಯುತ್ತಿತ್ತು. ಆದರೆ ದೀರ್ಘಕ್ಕೆ ಒಯ್ಯುವವರಲ್ಲ ಇಬ್ಬರೂ. ಹೊಂದಾಣಿಕೆ ಇಬ್ಬರಲ್ಲೂ ಇತ್ತು. ಅವ ಬೈಕನ್ನು ಅವಳ ಮನೆಯ ದಾರಿಯ ಕೊನೆಯಲ್ಲಿ ನಿಲ್ಲಿಸಿದ. ಅಲ್ಲಿಯವರೆಗೂ ಇಬ್ಬರೂ ಮಾತನಾಡಿರಲಿಲ್ಲ. ಬೈಕಿನಿಂದ ಕೆಳಗಿಳಿದ ಕುಮುದಾ ಅವನ ಮುಂದೆ ನಿಂತು, ಕೋಪ ಮಾಡ್ಕೋಬೇಡ ಸಿದ್ದು. ಒಂದ್ಸಾರಿ ಯೋಚನೆ ಮಾಡು ನೀನೇ. ಅವಳಿಗೋಸ್ಕರ ನಮ್ಮಿಬ್ಬರ ಮಧ್ಯೆ ಈ ಮುನಿಸು ಸರಿಯಲ್ಲ. ಅವಳಿಗೆ ಹೆದರಿ ನಾನು ಕೆಲಸ ಬಿಡೋದು ನಿನಗೂ ಇಷ್ಟ ಇಲ್ಲ ಅನ್ಕೋತೀನಿ. ಬಾಯ್ ಎಂದು ತಿರುಗಿ ನಡೆದಳು ರಸ್ತೆ ಹಿಡಿದು. ಅವಳನ್ನೇ ನೋಡುತ್ತ ನಿಂತ ಸಿದ್ಧಾರ್ಥ್, ನಿನ್ನ ಹಠ ನೀನು ಬಿಡೋದಿಲ್ಲ ಎನ್ನುತ್ತಾ ಬೈಕ್ ಸ್ಟಾರ್ಟ್ ಮಾಡಿ ನಡೆದ. ಆದರೆ ಇವರಿಬ್ಬರ ಈ ನಿಮಿಷಗಳ ಭೇಟಿಯನ್ನೇ ಅಲ್ಲಿಯೇ ದೂರದಲ್ಲಿ ನಿಂತಿದ್ದ ಕುಮುದಾಳ ತಾಯಿ ವನಜಾ ನೋಡಿದ್ದರು.
ಜಾನು, ಇವತ್ತು ಆಫೀಸ್ನಲ್ಲಿ ಹೇಗನ್ನಿಸ್ತು ನಿನಗೆ? ಕೇಳಿದರು ಹರೀಶ್ ಸಂಜೆ ಜಾಹ್ನವಿ ಮನೆಗೆ ಬಂದಾಗ. ಡ್ಯಾನ್ಸ್ ಕ್ಲಾಸ್ ಮುಗಿಸಿಕೊಂಡು ಬಂದು ಸೋಫಾದಲ್ಲಿ ಕುಳಿತಿದ್ದವಳು ವನಿತಾ ಮಾಡಿಕೊಟ್ಟ ಬಿಸಿ ಬಿಸಿ ಅವಲಕ್ಕಿ ತಿನ್ನುತ್ತಿದ್ದಳು. ಮನೆಗೆ ಬರುತ್ತಲೇ ತಿನ್ನಲು ಬೇಕವಳಿಗೆ. ಚೆನ್ನಾಗಿತ್ತು ಡ್ಯಾಡಿ, ಇನ್ಮುಂದೆ ದಿನಾ ಬರ್ತೀನಿ ನಾನು ಆಫೀಸ್ಗೆ. ಆ ಕುಮುದಾ ನನಗೆ ಕೆಲಸ ಹೇಳಿಕೊಡ್ತಾಳೆ ಎಂದಳು. ಅವಳನ್ನು ಕಾಡಬೇಕಲ್ಲ ಇವಳು. ಅವಳೇ ಯಾಕೆ ಬೇಕು ನಿನಗೆ ಕೆಲಸ ಹೇಳ್ಕೊಡೋದಕ್ಕೆ? ಅವಳು ಈಗ ತಾನೇ ಕೆಲಸಕ್ಕೆ ಸೇರಿರೋ ಹುಡುಗಿ. ನಾನು ಅವಳನ್ನ ಬಿಟ್ಟು ಸೀನಿಯರ್ ಯಾರಾದರೂ ನಿನಗೆ ಪರಿಚಯ ಮಾಡಿಸಿಕೊಡ್ತೀನಿ ಎಂದರು. ಮಗಳು ಚೆನ್ನಾಗಿ ಕೆಲಸ ಕಲಿಯಬೇಕೆಂದು ಯೋಚಿಸಿದರವರು. ನೋ ಡ್ಯಾಡಿ, ಬೇಡ, ಅವಳೇ ಹೇಳಿಕೊಡ್ತಾಳೆ ಎಂದವಳು ತಾನು ಅವಳ ಮೇಲಿಟ್ಟಿರುವ ಕೋಪವನ್ನು ಹೇಳುವಂತಿಲ್ಲ. ಭಾಗ್ಯ ಅಲ್ಲಿಯೇ ಕುಳಿತಿದ್ದರಲ್ಲ, ಅವರ ಮುಂದೆ ಇಂತಹ ಯಾವುದೇ ವಿಷಯಗಳನ್ನು ಹೇಳುವುದಿಲ್ಲ ಅವಳು ಬೈಸಿಕೊಳ್ಳುವಳೆಂದು. ಓಕೆ, ನೀನು ಹೇಗೆ ಹೇಳ್ತೀಯೋ ಹಾಗೆ. ನಿನಗೇನೇ ಗೊತ್ತಾಗದಿದ್ರೂ ನನ್ನನ್ನು ದೇವುನ ಕೇಳ್ತಿರು ಎಂದು ಮೇಲೆದ್ದು ಕೋಣೆಗೆ ನಡೆದರು ಹರೀಶ್. ಅವಳು ತನ್ನ ಹೊಟ್ಟೆ ಮತ್ತು ಟಿವಿಯತ್ತ ಗಮನ ಕೊಟ್ಟಳು. ಊಟ ಮುಗಿಸಿ ವಾಕಿಂಗಿಗೆಂದು ಹೋದ ಸಿದ್ದುಗೆ ಕುಮುದಾಳ ಜೊತೆ ಮಾತನಾಡದೆ ಸಮಾಧಾನವಿರಲಿಲ್ಲ. ಮನೆ ತಲುಪಿದ ನಂತರ ಮೆಸೇಜ್ ಮಾಡುವವಳು ಅಂದು ಒಂದೂ ಮೆಸೇಜ್ ಮಾಡಿರಲಿಲ್ಲ. ಇವ ಕೂಡ ಮನೆಗೆ ಬಂದ ನಂತರ ಅವಳ ಬಗ್ಗೆಯೇ ಯೋಚನೆ ಮಾಡಿದ್ದ. ಜಾಹ್ನವಿಯ ಬಗ್ಗೆ ಗೊತ್ತಿದ್ದರೂ ಕುಮುದಾಳ ಕೋಪವನ್ನು ಅವ ಸಹಿಸುವುದಿಲ್ಲ. ಹಾಗಾಗಿ ಕುಮುದಾಳ ಮಾತನ್ನೇ ಒಪ್ಪಿಕೊಂಡಿದ್ದ. ಆ ಒಪ್ಪಿಗೆಯನ್ನು ಅವಳ ಬಳಿ ಹೇಳಬೇಕೆಂದರೆ ಇವ ಕರೆ ಮಾಡಲೇಬೇಕಲ್ಲ. ಕಟ್ಟೆಯ ಮೇಲೆ ಕುಳಿತಾಗ ಫೋನ್ ಹಿಡಿದು ಕರೆ ಹಾಯಿಸಿದ. ಅವನ ಕರೆಗಾಗಿಯೇ ಕೆಲಸ ಮುಗಿಸಿ ಕಾಯುತ್ತಿದ್ದಳು ಕುಮುದಾ. ಅವಳಿಗೂ ಅವನ ಜೊತೆ ಮಾತನಾಡದೆ ಉಳಿದರೆ ಬೇಸರವೇ. ಮನೆಯ ಹೊರಗಿದ್ದ ಕಟ್ಟೆಯ ಮೇಲೆ ಫೋನ್ ಹಿಡಿದು ಕುಳಿತಿದ್ದವಳು ಫೋನ್ ವೈಬ್ರೇಟ್ ಆಗುತ್ತಿದ್ದಂತೆ ಸಿದ್ದುವಿನ ಕರೆಯೆಂದು ತಿಳಿದೇ ರಿಸೀವ್ ಮಾಡಿದ್ದಳು. ಇನ್ನೂ ಕೋಪನಾ ಕುಮುದಾ ನಿನಗೆ ನನ್ನ ಮೇಲೆ? ಕೇಳಿದ ಸಿದ್ದು ಪ್ರೀತಿಯಿಂದ. ಇಲ್ಲ, ನಿನ್ನ ಜೊತೆ ನನಗೆ ಕೋಪ ಯಾವತ್ತೂ ಇರೋದಿಲ್ಲ, ಅದೇನಿದ್ರೂ ಪ್ರೀತಿ ಅಷ್ಟೇ ಎಂದಳು ಚಂದದಿಂದ. ಅವಳ ಕೋಪದ ಅವಧಿ ಮುಗಿದಿದೆ ಎಂದು ತಿಳಿಯಿತವನಿಗೆ. ಮತ್ತೆ ಮನೆಗೆ ಹೋದ್ಮೇಲೆ ಒಂದು ಮೆಸೇಜ್ ಮಾಡಿಲ್ಲ? ನಾನೇ ಮಾಡಬೇಕಿತ್ತಾ? ನೀನು ಮಾಡಬಹುದಲ್ಲ? ಮಾತಿಗೆ ಮಾತು ಬೆಸೆದಳು. ಅದಕ್ಕೆ ಈಗ ನಾನೇ ಕಾಲ್ ಮಾಡಿದ್ದೀನಿ ಎಂದ. ಗೊತ್ತು, ನನಗೆ ನಿನ್ನ ಮೇಲಿರೋ ನಂಬಿಕೆ ಬೇರೆ ಯಾರ ಮೇಲೂ ಇಲ್ಲ ಕುಮುದಾ. ಆ ಜಾಹ್ನವಿ ಚುಚ್ಚಿ ಮಾತಾಡೋದನ್ನು ನಾನು ಅನುಭವಿಸಿದ್ದೀನಿ. ನಿನಗೂ ಹಾಗೆ ಮಾಡ್ತಿದ್ದಾಳೆ ಅವಳು. ಅದು ನಿನಗೆ ನೋವಾಗಬಾರ್ದು ಅಂತ ನಾನು ಹಾಗೆ ಹೇಳಿದ್ದು. ತನ್ನ ಮನದಲ್ಲಿದ್ದದ್ದನ್ನು ತಾಳ್ಮೆಯಿಂದ ಬಿಡಿಸಿ ಹೇಳಿದನವ. ನೀನು ಅವಳ ಸೊಕ್ಕಿನ ಮಾತಿಗೆಲ್ಲ ಉತ್ತರ ಕೊಡೋದಿಲ್ಲ. ಅವಳು ನಿನ್ನ ಸರ್ ಮಗಳು ಅಂತ ಸುಮ್ಮನಿರ್ತೀಯಲ್ಲ, ಅದಕ್ಕೆ ಅವಳು ನಿನಗೆ ಪದೇ ಪದೇ ರೇಗಿಸ್ತಾಳೆ. ಆದರೆ ನನಗೆ ಹಾಗಲ್ಲ, ಅವಳಿಗೂ ನನಗೂ ಸಂಬಂಧನೇ ಇಲ್ಲ. ಅವಳ ಸೊಕ್ಕಿಗೆ ಉತ್ತರ ಕೊಡೋದು ನನಗೆ ಚೆನ್ನಾಗಿ ಗೊತ್ತು, ನೀನು ಯೋಚನೆ ಮಾಡಬೇಡ.
ಸರಿ, ಅವಳಿಗೆ ಉತ್ತರ ಕೊಡಬೇಕು ಅಂತ ನೀನು ನಿರ್ಧಾರ ಮಾಡಿದ್ಯಲ್ಲ, ಇನ್ನು ನನ್ನ ಮಾತಿಲ್ಲ ಬಿಡು, ಹೋಗಲಿ ಎಂದನವ. ಜೀವನ ಹೇಗಿದೆಯೋ ಹಾಗೆ ಹೋಗೋದು ಎಲ್ಲರೂ ಹೇಳೋ ಮಾತು ಸಿದ್ದು, ಅದು ನಿಜಾನೇ, ಒಪ್ಕೋತೀನಿ. ಆದರೆ ಸರಿಪಡಿಸೋ ಅಂಥದ್ದನ್ನು ಸರಿಪಡಿಸ್ಕೊಂಡು ನಾವು ಜೀವನದ ಜೊತೆನೇ ಹೋದರೆ ನಮ್ಮ ಬದುಕು ಎಷ್ಟು ಸುಂದರವಾಗಿರುತ್ತೆ ಗೊತ್ತಾ? ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ಪಾಠ ಕಲಿತಿರುವ ಹುಡುಗಿ ಅನುಭವ ಹೇಳುತ್ತಿದ್ದಳು. ನೀವು ಹೇಳ್ದಾಗೆ ಆಗಲಿ ಮೇಡಮ್, ತಮಾಷೆ ಮಾಡುತ್ತಾ ಮತ್ತೆ ಮಾತು ಶುರು ಮಾಡಿದವರು ಮುನಿಸು ಮರೆತರು. ಅವರಿಬ್ಬರ ಈ ಚಂದದ ಪ್ರೀತಿಗೆ ಆ ಜಾಹ್ನವಿ ಕಣ್ಣು ಬೀಳದಿದ್ದರೆ ಸಾಕಿತ್ತು. ಆದರೆ ಕುಮುದಾಳ ತಾಯಿಗೆ ಅನುಮಾನ ಮೂಡಿತ್ತು. ಆದರೂ ಅವಳ ಮುಂದೆ ಇನ್ನೂ ಮಾತನಾಡಿರಲಿಲ್ಲ ಅವರು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.